ಹಲೋ, ಹೇಗಿದ್ದೀರಿ ಜನ? ನಮಸ್ಕಾರ. Welcome to my YouTube channel ಜ್ವಾಲಾಮುಖಿಗೆ ಸ್ವಾಗತ, ಸುಸ್ವಾಗತ. ಎಲ್ಲರಿಗೂ ನಮಸ್ಕಾರ. ಕರ್ನಾಟಕದ ಜನತೆಗೆ ತಿಳಿಯಪಡಿಸುವುದೇನೆಂದರೆ, ಈಗ ನೋಡಿ, ನಮ್ಮೂರಲ್ಲಿ ಹೋದ ವಾರ ದುಡ್ಡು ಕಟ್ರಿ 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 ಅಂತ ಬಂದಿದ್ದರು. ಲೆಕ್ಕ ಕೊಡ್ತೀವಿ ಭಾನುವಾರ ಅಂತ ಹೇಳಿದರು, ಹೋದ ಭಾನುವಾರ. ಮತ್ತು ಈಗ ನಾಳೆ ಭಾನುವಾರ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಾಳೆ ಭಾನುವಾರ ನೋಡ್ಬೇಕಿನ್ನ ಬರ್ತಾರಿಲ್ಲ ಗೊತ್ತಿಲ್ಲ. ಇದುವರೆಗೂ ಫೋನ್ ಮಾಡಿದ್ರೆ ಫೋನ್ ಯಾರೂ ಎತ್ತಾ ಇಲ್ಲ. ಹಾಗಾಗಿ ಅವ್ರು ಇನ್ನೆಲ್ಲಿ ಲೆಕ್ಕ ಕೊಡ್ತಾರೆ ರೀ? ಅವ್ರ ಕೈಲಿ ಲೆಕ್ಕ ಕೊಡೋಕ್ಕಾಗೋದಿಲ್ಲ. ಈ ಜನಗಳಿಗೆ ಎಷ್ಟು ಹೇಳಿದ್ರು ಅಷ್ಟೇ. ನಮ್ಮ ಎದುರಿಗೆ ಬಂತಾರೆ, ಏ ಕಟ್ಟಲ್ಲ, ನಾವೆಲ್ಲ ಲೆಕ್ಕ ಕೇಳ್ತೀವಿ ಅಂತ ದೊಡ್ಡದಾಗಿ ಬಂದು ಭಾಷಣ ಮಾಡಿ ಹೋಗ್ತಾರೆ. ನೆಕ್ಸ್ಟ್ ಬಿಟ್ಟು ಅಲ್ಲಿ ಅವ್ರು ಹೇಳಿದ್ರು, ನಮ್ಮಪ್ಪ ಹೇಳ್ದ, ನಮ್ಮ ಮಾವ ಹೇಳ್ದ, ನಮ್ಮ ತಮ್ಮ ಹೇಳ್ದ ಅಂತೇಳಿ ಹೋಗಿ ದುಡ್ಡು ಕಟ್ತಿದ್ದಾರೆ. ನೋಡಿ, ಇದೇ ಥರ ಮಾಡ್ತಾಯಿದ್ರೆ ನಮ್ಗೆ ಎಲ್ಲಿ ನ್ಯಾಯ ಸಿಗುತ್ತೆ ಹೇಳ್ರಿ? ನ್ಯಾಯ ಸಿಗೋದು ಕನಸಿನ ಮಾತು. ಇವ್ರು ಯಾವುದೇ ಒಂದು ಸ್ಟೇಟ್ಮೆಂಟ್ ಕೊಡೋದಿಲ್ಲ, ಒಂದು ದಾಖಲಾತಿ ಕೊಡೋದಿಲ್ಲ, ಏನಿಲ್ಲ. ಕೊಡ್ತೀವಿ ಕೊಡ್ತೀವಿ ಕೊಡ್ತೀವಿ, ಬರೀ ಭರವಸೆ ಭರವಸೆ ಮಾತು ಕೇಳ್ಕೊಂಡು ಇಲ್ಲಿವರೆಗೂ ಸತ್ತಿದ್ದು ಸಾಕು. ಈಗಲಾದರೂ ಎಚ್ಚೆತ್ಕೊಳ್ಳಿ. ಹಾಂ, ನಿಮಗೆ ಇನ್ನೇನಾದರೂ ಡೌಟ್ ಇದೆಯಾ ಅಂದರೆ ಬುಕ್ಕಲ್ಲಿ ಇನ್ನೊಂದು ಸಲ ಚೆಕ್ ಮಾಡಿರಿ. ಪದೇ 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 ಒಂದು ಎರಡು ಮೂರು ಸಲ ಚೆಕ್ ಮಾಡಿರಿ, ಎಲ್ಲಾದರೂ ಒಂದು ತಪ್ಪು ಸಿಕ್ಕೇ ಸಿಗುತ್ತೆ. ತಪ್ಪೇ ಮಾಡಿಲ್ಲ ಅಂತ ಹೇಳ್ತಾರಲ್ಲ, ಆ ತಪ್ಪುಗಳೆಲ್ಲ ಅಲ್ಲಿ ಸಿಗ್ತವೆ. ನಾವು ದುಡ್ಡೇ ಜಾಸ್ತಿ ತಗೊಂಡಿಲ್ಲ ಅಂತ ಹೇಳ್ತಾರಲ್ಲ, ಅದು ಸಮೇತ ಅಲ್ಲಿ ಸಿಗುತ್ತೆ. ಬುಕ್ಕಲ್ಲೇ ನೋಡ್ದಲ್ಲೇ ಸುಮ್ಮನೆ ಯಾರು ಏನು ಹೇಳ್ತಾರೆ ಅಂತಂದರೆ ಅವ್ರ ಮಾತು ಕೇಳ್ಕೊಂತ ನೀವೆಲ್ಲ ಕಟ್ಕೊಂತ ಹೋದರೆ ಹೋಗೋದು ನಿಮ್ಮ ದುಡ್ಡು, ನಮ್ಮ ದುಡ್ಡು ಅಲ್ಲ ಕಣ್ರಿ. ಎಲ್ಲ ಯೂಟ್ಯೂಬ್ ಚಾನಲಲ್ಲೂ ಹೇಳ್ತಾ ಇದ್ದಾರೆ, ನಾನೊಬ್ಬನೇ ಹೇಳ್ತಾ ಇಲ್ಲ. ದಾಖಲಾತಿ ಕೊಡ್ರಿ, ದಾಖಲಾತಿ ಕೊಡೋಕ್ಕಾಗಲ್ಲ ಅಂದಮೇಲೆ ಯಾಕೆ ಬರ್ತೀರಿ ನಮ್ಮ ಮನೆ ಹತ್ರ ಕಟ್ಟು ಕಟ್ಟು ಅಂತೇಳಿ ಬೆದರಿಸೋ ಕೆಲಸ ಯಾಕೆ ಮಾಡ್ತಾಯಿದ್ದೀರಾ ನೀವು? ಹೇಳಿ. ಪ್ರತಿಯೊಂದು ಹಳ್ಳಿ ಹಳ್ಳಿನ ದೋಚ್ತಾ ಇದ್ದೀರಲ್ಲ, ಅರಿವಾಗಲ್ಲ ನಿಮಗೆ? ಹಾಂ, ಇನ್ನೂ ಕಮ್ಮಿ ಬಂದವನ್ರಿ ನಿಮಗೆ ದುಡ್ಡು. ಸರ್ಕಾರದ ಸೌಮ್ಯತೆಗೆ ಧಕ್ಕೆ ತರ್ತಾ ಇದ್ದೀರಿ ನೀವು. ಸರ್ಕಾರ ಹೇಳ್ಬಿಟ್ಟಿದೆ, ನಿಮ್ಗೆ ಯಾವ ಡಿಸ್ಟಿಕ್ಕಲ್ಲೂ ಲೈಸೆನ್ಸ್ ಕೊಟ್ಟಿಲ್ಲ ಲೇವಾದೇವಿ ಮಾಡೋದಕ್ಕೆ. ಕರ್ನಾಟಕ ಸರ್ಕಾರ ಯಾವ ಡಿಸ್ಟಿಕ್ನಲ್ಲೂ ಲೇವಾದೇವಿ ಮಾಡಲಿಕ್ಕೆ ನಿಮಗೆ ಅಧಿಕಾರನೇ ಕೊಟ್ಟಿಲ್ಲ. ಆದರೂ ನೀವು ಬಂದು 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 ಬಡ್ಡಿ ವಸೂಲಿ ದಂಧೆ ಮಾಡ್ತಿದ್ರಲ್ಲ, ಮೀಟ್ರ್ ಬಡ್ಡಿ ದಂಧೆ, ಮತ್ತು ಇದನ್ನ ಏನಂತಾರೆ ಹೇಳ್ರಿ?
ಜನಗಳು ಎಚ್ಚೆತ್ಕೋಬೇಕು, ಅವರಂತೂ ಎಚ್ಚೆತ್ಕೊಳ್ಳಲ್ಲ. ಕಟ್ಟೋರು ಇರೋ ತಗೊಂಡು ಕಟ್ಸ್ಕೊಂತ ಇರ್ತಾರೆ. ಮೊದಲು ನೋಡ್ರಿ, 10 ರೂಪಾಯಿ ಕಮ್ಮಿ ಇದ್ರು ಬುಕ್ಕನ್ನು ಬೀಸಾಕ್ತಿದ್ರು. ಈಗ ಎಷ್ಟು ಕಟ್ತೀಯ ಕಟ್ಟು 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 ಅಂತ ಹೇಳ್ತಿದ್ದಾರೆ. <laughs> ಇದರಲ್ಲೇ ಗೊತ್ತಾಗತ್ತಲ್ರಿ ಅವರ ಮುಖ. ಇನ್ನೇನು ಹೇಳ್ಬೇಕು ನಿಮಗೆ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ದಯವಿಟ್ಟು ನನ್ನ ಮಾತಿಗೆ ಏನಾದರೂ ನಿಮಗೆ ಬೇಜಾರಾಗಿದ್ದರೆ ಸಾರಿ, ಬಟ್ ಇರೋ ಪರಿಸ್ಥಿತಿ ಅದು. ನೀವು ನೋಡ್ರಿ, ಉಪಯೋಗ ಮಾಡ್ಕೊಂಡು ಈ ಥರ ಮಾಡ್ತಿದ್ದೀರಲ್ಲ, ಇವಾಗ ಯಾಕೆ ಈ ಥರ ಅಂತ ಕೇಳ್ಬೋದು. ಬಟ್ ನಮಗೆ ಇಲ್ಲೇವರೆಗೂ ನಾವು ಬುಕ್ಕ ತೆಗೆದು ನೋಡಿದ್ದೇ ಇಲ್ಲ. ಬುಕ್ಕ ತೆಗೆದು ನೋಡಾದ್ಮೇಲೆ ಗೊತ್ತಾಗಿದ್ದು LICಯಲ್ಲಿ ಫ್ರಾಡು. PRK amount ನೋಡ್ರಿ, 10 ಲಕ್ಷಕ್ಕೆ 1358 ರೂಪಾಯಿ. ಅದು ಎಷ್ಟು ವರ್ಷಕ್ಕೆ ಗೊತ್ತಾ? 5 ವರ್ಷಕ್ಕೆ. ಈಗ 2025ರಲ್ಲಿ PRK 10 ವರ್ಷಕ್ಕೆ ಮಾಡಿಸಿವಂದರೆ 2030ರವರೆಗೂ PRK ಅಷ್ಟೇ ಇರುತ್ತೆ. ಇವ್ರು ಏನು ಮಾಡ್ತಿದ್ದಾರೆ? ಬುಕ್ಕ ತೆಗೆದು ನೋಡ್ರಿ, ನಾವು ಹೇಳೋದು ನಿಮ್ಗೆ ಅರ್ಥ ಆಗೋದಿಲ್ಲ. 1 ಲಕ್ಷಕ್ಕೆ 1200 ರೂಪಾಯಿ ಅಂತ ಹೇಳ್ತಾರೆ. 87 ರೂಪಾಯಿ ಬರ್ತಕ್ಕಂಥದ್ದು ಒಬ್ಬ ಸದಸ್ಯನಿಗೆ. ಮತ್ತು ಹೆಣ್ಮಕ್ಳಿಗೆ ಅಂದರೆ ನಮ್ಮ ಮಿಸ್ಸಸ್ಗೆ ಇಲ್ಲ ನಮ್ಮ ಜಾಮೀನ್ದಾರ ಹಾಕಿರ್ತಾರಲ್ಲ, ನಾಮಿನಿದಾರ, ಅವರಿಗೆ 87 ರೂಪಾಯಿ. ಇಲ್ಲ 100 ರೂಪಾಯಿ ಅಂದ್ಕೊಂಬಿಟ್ರು, 100 100 200 ರೂಪಾಯಿ. 1 ಲಕ್ಷಕ್ಕೆ 200, 2 ಲಕ್ಷಕ್ಕೆ 400 ರೂಪಾಯಿ. ಹಂಗಿರ್ತಕ್ಕಂಥದ್ದನ್ನ ಇವರು ದೋಚ್ತಾ ಇದ್ದಾರೆ. 2 ಲಕ್ಷಕ್ಕೆ ನೋಡ್ರಿ, ನಂದು 2 ವರ್ಷಕ್ಕೆ 3333 ರೂಪಾಯಿ ತೊಗೊಂಡಿದ್ದಾರೆ. ಅದರಲ್ಲಿ ವರ್ಷಕ್ಕೆ ಡಿವೈಡ್ ಮಾಡ್ಕೊಂಬರ್ರಿ, ಇಷ್ಟು ತಗೊತಾ ಇದ್ದಾರೆ. ಇದರಲ್ಲಿ ಎಷ್ಟು ದೋಚ್ತಾ ಇದ್ದಾರೆ ಯಾಕ್ರಿ ನಿಮಗೆ ಗೊತ್ತಾಗ್ತಾ ಇಲ್ಲ? ನಾವು ಹೇಳೋದೇನು ಬುರುಡೆ ಬುರುಡೆ ಭಾಷಣ ಅಂದ್ಕೊಂಡಿರಾ? ತಿಳ್ಕೊಳ್ರಿ, ಸರ್ಚ್ ಮಾಡಿರಿ. ನಮ್ಮ ಯೂಟ್ಯೂಬ್ ಚಾನಲ್ ಸಮೇತ ಅದನ್ನ ಪ್ಲೇ ಮಾಡೀನಿ ನಾನು. ನಿಮಗಿನ್ನ ಪರ್ಸ್ನಲಾಗಿ ಬೇಕಂದರೆ ನನಗೆ ಫೋನ್ ಮಾಡಿ, ನಮ್ಮ ಕಾಂಟ್ಯಾಕ್ಟ್ ನಂಬರ್ ಇದರಲ್ಲಿದೆ, ಆ ನಂಬರಿಗೆ ಫೋನ್ ಮಾಡಿ ನಿಮಗೆ ಬೇಕಾದ್ರೂ ಕಳಿಸ್ತೀನಿ. PRK bond ಸಮೇತ ಕಳಿಸ್ತೀನಿ. ಉಡುಪಿಯಲ್ಲೇ ಸಿಕ್ಕಿದೆ ಬಾಂಡು, ಇತ್ತ ಕಡೆ ಕೊಡ್ತಾ ಇಲ್ಲ. ಯಾಕಂದರೆ ಇಲ್ಲಿ ಕೊಟ್ಟರೆ ಮತ್ತಿನ್ನು ಕಟ್ಟೋದಿಲ್ಲ ಅಂತೇಳಿ ಇತ್ತ ಕಡೆ ಕೊಡ್ತಾ ಇಲ್ಲ, ಆ ಬಾಂಡೇ ಇಲ್ಲ ಅಂತ ಹೇಳ್ತಿದ್ದಾರೆ. ಇದೆಲ್ಲ ಸುಳ್ಳು. ಹಾಗಾಗಿ ಹೇಳ್ತಾ ಇರೋದು ಜನಗಳೇ, ಮಹಾಜನತೆಯೇ, ನೀವಿನ್ನ ಯಾವಾಗ ಎಚ್ಚೆತ್ಕೊಂತೀರ ಗೊತ್ತಿಲ್ಲ. ಬಟ್ ನಾನಂತೂ ಇವತ್ತು ಎಚ್ಚೆತ್ಕೊಂಡಿದ್ದೀನಿ. ಇವತ್ತಂತಲ್ಲ, ಈ ಅಲೆ 2 ತಿಂಗಳ ಮೇಲೆ ಆಯಿತು, ಕೊಟ್ಟೇ ಇಲ್ಲ 1 ರೂಪಾಯಿ. ನನಗೆ ಯಾವತ್ತೂ ಫೋನ್ ಮಾಡ್ತಾಯಿಲ್ಲ. ನಾನೇ ಫೋನ್ ಮಾಡ್ತಾಯಿದ್ದೀನಿ ಅವರಿಗೆ, ಫೋನು ಎತ್ತಾ ಇಲ್ಲ. ಇಲ್ಲ ಸ್ವಾಮಿ, ಲೆಕ್ಕ ಕೊಡ್ತೀವಿ ಲೆಕ್ಕ ಕೊಡ್ತೀವಿ ಬರೀ ಹೇಳ್ತಾರೆ. ಅದೇ ಮೊನ್ನೆ ದಾವಣಗೆರೆಯಲ್ಲಿ ಹೇಳಿದ್ರಲ್ಲ, ಯಾರಿಗೆ, ಇವರಿಗೆ ಊರಿನ ಗೌಡ ಹತ್ರ ಹೋಗಿ ಪಂಚಾಯತಿ ಮಾಡೋದು. ಅವ್ರು ಗೌಡ್ರು ಪರವಾಗಿಲ್ಲ, ಕರೆಕ್ಟ್ ಹೇಳಿದಾರೆ ಅವರು. ದಾಖಲಾತಿ ಕೊಡಿ, ಕಟ್ಸ್ಕೊಂಡು ಹೋಗಿ, ಅದನ್ನ ಬಿಟ್ಬಿಟ್ಟು ಗಲಾಟೆ ಮಾಡಬೇಡ ಅಂತ ಹೇಳಿದ್ದಾರೆ. ಊರನ್ನು ದೋಚ್ತಾ ಇದ್ದೀರಿ ನೀವು, ದಾಖಲಾತಿ ಕೊಟ್ಬಿಟ್ಟು ದೋಚ್ಕೊಂಡು ಹೋಗಿ ಅಂತ ಹೇಳ್ತಿದ್ದಾರೆ. ಹಾಗೆ ಜನ ಎಚ್ಚೆತ್ಕೋಬೇಕು. ನಮ್ಮೂರಲ್ಲಿ ಹಂಗಿಲ್ಲ. ನಮ್ಮೂರಲ್ಲಿ ಇರ್ತಕ್ಕಂಥ ದೊಡ್ಡ ದೊಡ್ಡ ಜನಗಳಿದ್ದಾರೋ ಅವರಿಗೆ ಅವ್ರ ಮನೆಗೆ ಅನ್ಯಾಯ ಆದರೆ ಮಾತ್ರ ಕಾಣಿಸೋದು, ಬೇರೆ ಮನೇಲಿ ಅನ್ಯಾಯ ಆದರೆ ಕಾಣಿಸಲ್ಲ. ನಮ್ಮೂರಲ್ಲಿ ದೊಡ್ಡರಂಬರು ಏನು ಮಾಡ್ತಾಯಿಲ್ಲ, ನಮಗೆ ಯಾವುದೇ ಹೆಲ್ಪು ಮಾಡ್ತಾಯಿಲ್ಲ, ಇನ್ನೊಂದು ಇಲ್ಲ. ಅವರಿಗೆ ತಿಳಿಬೇಕು, ಏನು ಮಾಡೋಕ್ಕಾಗೋದಿಲ್ಲ.
ನಮ್ಮದಾದರೂ ಒಂದೇ, ಬೇರೆದಾದರೂ ಒಂದೇ. ಎಷ್ಟು ಜನಗಳು ಅವ್ರ ಕಣ್ಣೆದುರೇ ಸತ್ತೋಗಿದ್ದಾರೆ, ಇಬ್ಬರು ಮೂವರು ಕಣ್ಣೆದುರೇ ಸತ್ತೋಗಿದ್ದಾರೆ ಸೂಸೈಡ್ ಮಾಡ್ಕೊಂಡು. ಆದರೂ ಅವ್ರಿಗೇನು ಏನು ಅನ್ಸಂಗೆ ಇಲ್ಲ. ಅದಕ್ಕೆ ಜನಗಳು ಹೇಳ್ತಿರೋದು, ನೀವು ಎಚ್ಚೆತ್ಕೊಳ್ಳಿ. ಎಚ್ಚೆತ್ಕೊಂಡು ದುಡ್ಡು ಕಟ್ಟಲ್ಲ ಅಂತಂದು ಯಾರೂ ಹೇಳ್ತಾ ಇಲ್ಲ. ಕಟ್ತೀವಿ ದುಡ್ಡು, ನಮಗೆ ಲೆಕ್ಕ ಕೊಡಿ, ಸ್ಟೇಟ್ಮೆಂಟ್ ಕೊಡಿ, ಪಾಸ್ಬುಕ್ಕ ಕೊಡಿ, ಉಳಿತಾಯ ಖಾತೆ ಪಾಸ್ಪುಸ್ತಕ, ಬ್ಯಾಂಕಿನ ಸ್ಟೇಟ್ಮೆಂಟು, ಇಷ್ಟೆಲ್ಲ ದಾಖಲಾತಿ ಕೊಟ್ಟರೆ ನಾವು ಯಾಕೆ ರೀ ಕಟ್ದಂಗೆ ಇರ್ತೀವಿ? ಇಮಿಡಿಯೇಟಾಗಿ ಕಟ್ತೀವಿ, ಹೋಗಿ ಬ್ಯಾಂಕಲ್ಲೇ ಕಟ್ತೀವಿ. ನಮ್ಮನ್ನು ಬ್ಯಾಂಕ್ ಸೇರಿಸ್ತಿದ್ದೀರಲ್ಲ ಈಗ, ಇದೇ ಕೆಲಸ ಮುಂಚೆ ಮಾಡ್ಬೇಕಾಗಿತ್ತಲ್ಲ ನೀವು. ಈಗೆಲ್ಲ ಬಂದುಬಿಟ್ಟು ಎಲ್ಲ ರೆಡಿ ಮಾಡ್ಕೊತೀವಿ, ರೆಡಿ ಮಾಡ್ಕೊತೀವಿ. ಏನು ರೆಡಿ ಮಾಡ್ಕೊತಿದ್ದೀರಿ ನೀವು? ಮಾಡ್ಕೊಂಬೋದು. ನಿಮ್ಮ ಮನೆ ಬರೋಕ್ಕೆ ಒಂದಿಷ್ಟು ಲೆಕ್ಕ ಕೊಡೋಕ್ಕಾಗ್ತಾಯಿಲ್ಲ. ಬರೀ ಬುಕ್ದಲ್ಲಿ ಲೆಕ್ಕ ಕೊಟ್ಟು, ಬುಕ್ದಲ್ಲಿ ಲೆಕ್ಕ, ಬುಕ್ ಹತ್ರ ಲೆಕ್ಕ ತಗೊಂಡು ನಾವೇನು ಮಾಡೋಣ? ಅದೇ ಬುಕ್ದಲ್ಲಿ ಕಟ್ಟಿರ್ತಕ್ಕಂಥ ದುಡ್ಡಿಗೆ ಕರೆಕ್ಟ್ ಲೆಕ್ಕ ಕೊಟ್ಟರು ಮತ್ತೆ ನೀವು ನೋಡೋಣ. ಇದೆಯಾ ನಿಮಗೆ ತಾಕತ್ತು ತಂಬುದಿದ್ರೆ ಹೇಳ್ರಿ, ಲೆಕ್ಕ ಕೊಡ್ತೀರಾ ನೀವು? ಏನು ರೀ ಹೇಳ್ತಾ ಇದ್ದೀರಾ ಸುಮ್ಮನೆ ನೀವು? ಬುರುಡೆ ಬಿಡ್ತಾ ಇದ್ದೀರಲ್ಲ, ಬರೀ ಜನಗಳು ದಿಕ್ಕಿ ತಪ್ಪಿಸ್ತಾ ಇದ್ದೀರಿ. ಅವತ್ತು ಕೊಡ್ತೀವಿ, ಇವತ್ತು ಕೊಡ್ತೀವಿ. ಇದೇನಾಗುತ್ತೆ ಗೊತ್ತಾ? ಕೆಲವರಿಗೆ ಲೆಕ್ಕ ಬುಕ್ಕ ಏನು ತೆಗೆದು ನೋಡಿರಲ್ಲ, ಗೊತ್ತಿರೋದಿಲ್ಲ ಅವ್ರಿಗೆ. ಅಂಥವ್ರಿಗೆ ಏನಾಗುತ್ತಂದರೆ, ಮುಂದಿನ ವಾರ ತಿರುಗಿ ವಾರಕ್ಕೆ ಲೆಕ್ಕ ಕೊಟ್ಟರೆ ನಾವು ದುಡ್ಡು, ನಮಗೆ ದುಡ್ಡಿಗೆ ಬಡ್ಡಿ ಬೀಳ್ತಲ್ಲ, ಬಡ್ಡಿ ಜಾಸ್ತಿ ಆಗುತ್ತಲ್ಲ, ಆ ಚಿಂತೆಯಲ್ಲಿ ಬದುಕ್ತಾ ಇದ್ದೀರಾ. ನಿಜವಾಗ್ಲೂ ನಿಮಗೆ ಯಾವುದೇ ಬಡ್ಡಿ ಬೀಳೋದಿಲ್ಲ ಕಣ್ರಿ, 1 ರೂಪಾಯಿನೂ ಬಡ್ಡಿ ಬೀಳೋದಿಲ್ಲ. ನೋಡಿ, ಇವಾಗ ಕಟ್ ಇಂಟ್ರೆಸ್ಟ್ ಅಂದಮೇಲೆ ನಮಗೆ ಟೈಮ್ ಕೊಟ್ಟಿದ್ದಾರಲ್ಲ, 3 ವರ್ಷ 2 ವರ್ಷ ಟೈಮ್ ಕೊಟ್ಟಿದ್ದಾರಲ್ಲ, ಅದರೊಳಗೆ ನಮಗೆ ಹೆಚ್ಚುವರಿ ಬಡ್ಡಿ ಯಾಕೆ ವಸೂಲು ಮಾಡ್ತಾರೆ ಅವರು? ಕೇಳಿ, ನಿಮ್ಗೆ ಯಾಕೆ ಭಯ ಇಲ್ವಾ? ಈಗ ನೋಡಿ, ನೀವು 3 ವರ್ಷ ಅಂತ ಸಾಲ ತಗೊಂಡ್ಮೇಲೆ ಒಂದೇ ವರ್ಷಕ್ಕೆ ಸಾಲ ತೀರಿಸಿರ್ತಲ್ಲ, ಅದು ಬಡ್ಡಿ 3 ವರ್ಷದ ಬಡ್ಡಿ ತಗೊಂಡಿರಲ್ಲ ಅದು, ಇದನ್ನೆಲ್ಲ ಕೇಳೋಕ್ಕಾಗಲ್ವಾ? ಇನ್ನು ಹಿಂಗೆ ಬಿಟ್ಟರೆ ನಿಮ್ಮನ್ನು ದೋಚ್ತಾರೆ, ಇನ್ನು ಊರೂರನ್ನೇ ದೋಚ್ಕೊಂಡು ಹೋಗ್ತಾ ಇದ್ದಾರೆ. ಗ್ರಾಮೀಣ ಅಭಿವೃದ್ಧಿ ಅಲ್ಲ ಇದು, ಗ್ರಾಮೀಣ ದೋಚುವ ಸಂಘ ಇದು. ಎಷ್ಟು ಹೇಳ್ತಾ ಇದ್ದೀವಿ ರೀ, ತಿಂಗಳಿಂದ ಹೇಳ್ತಾ ಇದ್ದೀವಿ, ಎಚ್ಚೆತ್ಕೊಳ್ಳಿ, ಕೇಳಿ ಲೆಕ್ಕ. ಬರೀ ನಮಗೆ ಫೋನ್ ಮಾಡಿ ಕೇಳ್ತಿರಲ್ಲ, ಸಾರ್ ಅವ್ರು ಆಗ ಕೇಳ್ತಾ ಇಲ್ಲ, ಈಗ ಕೇಳ್ತಾ ಇಲ್ಲ, ಹಂಗೆ ರೀ ಹೇಳೋದವರು. ನೀವು ಎಚ್ಚೆತ್ಕೊಂಡು ಪ್ರತಿಯೊಂದು ಪ್ರಶ್ನೆ ಮಾಡಬೇಕು, ಪ್ರಶ್ನೆ ಮಾಡ್ದಕ್ಕೆ ತಾನೇ ಉತ್ತರ ಸಿಗೋದು. ಅದನ್ನ ಬಿಟ್ಬಿಟ್ಟು ನಮಗೆ ಫೋನ್ ಮಾಡಿಬಿಟ್ಟು ಅವ್ರಿಗೆ ಕೊಡ್ರಿ ಅಂತಂದ್ರೆ ನಾವು ಹೇಳ್ತೀವಿ, ಅದಕ್ಕೇನು ನಮಗೇನು ಭಯ ಇಲ್ಲ, ಲೆಕ್ಕ ಕೇಳ್ತೀವಿ. ಬಟ್ ನಮಗೆ ಕೇಳ್ದಂಗೆ ನೀವು ಕೇಳಬೇಕು ತಾನೆ, ನೀವು ಎಚ್ಚೆತ್ಕೋಬೇಕು. ನೀವು ಎಚ್ಚೆತ್ಕೊಂಡ್ರೆ ಮಾತ್ರ ನಿಮ್ಮ ದುಡ್ಡು ಸೇಫ್ ಆಗೋದು. ಕಟ್ತಾ ಇದ್ರೆ ಕಟ್ಕೊಂತ ಹೋಗಿ, ನಮಗೆ ಕೊಡ್ತೀರಾ ದುಡ್ಡು? ಕೊಡಲ್ಲಲ್ವಾ? ನಿಮ್ಮ ದುಡ್ಡು ನೀವು ಸೇವ್ ಮಾಡ್ಕೋಬೇಕು. ಕಟ್ತೀರಾ ಕಟ್ರಿ, ನಮಗೆ ನಿಯತ್ತಾಗಿರ್ತೀವಿ, ನಾವು ಕಟ್ತೀವಿ ಸ್ವಾಮಿ. ನಾವು ನಿಯತ್ತಾಗಿ ಯಾವತ್ತೂ ಇದ್ದೀವಿ, ನೀವೊಬ್ಬರೇ ಅಲ್ಲ, ನಾವು ಕೂಡ ನಿಯತ್ತಾಗಿ ಕಟ್ಕೊಂಡ್ ಬಂದಿರೋದು. ನಾವು ಅನ್ಯಾಯ ಆಗಿರ್ತಕ್ಕಂಥದ್ದಕ್ಕೆ ನಾವು ಈಗ ಹೋರಾಟಕ್ಕೆ ನಿಂತಿರೋದು. ಇದೆಲ್ಲ ಬಯಲಿಗೆ ಹಾಕಿದ್ದು ಯಾರು ಗೊತ್ತಾ? ಸೌಜನ್ಯ ಎಂಬ ಶಕ್ತಿ, ಸೌಜನ್ಯ ಹೋರಾಟಗಾರರು ಹೊರಗೆ ಹಾಕಿರ್ತಕ್ಕಂಥದ್ದು ಇದನ್ನ ಗೊತ್ತಾ? ಅಂಥದ್ದು ಕೆಲವೊಬ್ರು ಹೇಳ್ತಾರೆ, ಸೌಜನ್ಯ ಹೋರಾಟಗಾರರು, ಸೌಜನ್ಯ ಹೋರಾಟಗಾರ ಅಂದರೆ ಅವರನ್ನು ರೌಡಿಗಳಂತಂದು. ರೌಡಿಗಳಾವಲ್ಲ ಸ್ವಾಮಿ.
ಅದನ್ನ ಅರ್ಥ ಮಾಡ್ಕೊಳ್ಳಿ ಯಾರು ರೌಡಿಗಳಂತ. ಸೌಜನ್ಯ ಬಗ್ಗೆ ಮಾತು ತೆಗೆದ್ರೆ ಸಾಕು, ಎಲ್ಲ ಯೂಟ್ಯೂಬಲ್ಲಿ ಆ ವಿಡಿಯೋನ ಡಿಲೆಕ್ಟ್ ಮಾಡಿಸ್ತಾ ಇದ್ದೀರಾ. ಹಾಗಾಗಿ ನಾನು ಹೇಳ್ತಿರೋದು, ಇದಕ್ಕೂ ಧರ್ಮಸ್ಥಳ ಸಂಘಕ್ಕೂ ಸೌಜನ್ಯಕ್ಕೂ ಸಂಬಂಧನೇ ಇಲ್ಲ. ನಾವು ಕೇಳ್ತಿರೋದು ಲೆಕ್ಕ. ಆ ಲೆಕ್ಕ ಕೊಟ್ಬಿಡಿ, ಕಟ್ಸ್ಕೊಂಡು ಹೋಗ್ಬಿಡಿ ಅಷ್ಟೇ. ಸೌಜನ್ಯ ನ್ಯಾಯ ಕೊಡಿಸ್ಲಿಕ್ಕೆ ಇನ್ನು ಇದ್ದಾರೆ, ನಮ್ಮಂಥವ್ರಿಂದ ಸಾವಿರಾರು ಜನ ಉಟ್ಕೊಂಡಿದ್ದಾರೆ. DK Shivakumar ಅಮ್ಮವರು 100 ಜನ ಅವ್ರ ಪರವಾಗಿದ್ದರೆ, ಅದು ಹೆಸರು ಹೇಳೋದು ಬೇಡ, ಅವ್ರ ಪರವಾಗಿದ್ದರೆ ನಮ್ಮ ಪರವಾಗಿ ಇಡೀ ಕರ್ನಾಟಕವಿದೆ. ಅಂದರೆ ನಮ್ಮ ಸೌಜನ್ಯ ಹೋರಾಟಗಾರರ ಪರವಾಗಿ ಇಡೀ ರಾಜ್ಯವೇ ಇದೆ, ರಾಜ್ಯ ಅಲ್ಲ ದೇಶವೇ ಇದೆ. ಮೂಲೆ ಮೂಲೆಯಿಂದ ದಂಗೆ ಹೇಳ್ತಿದ್ದಾರೆ. ಸ್ವಲ್ಪ ದಿನ ತಡಿ, ಬರ್ತಾರೆಲ್ಲ. ಬರೇ ಇವರೆಲ್ಲ ಫೇಕ್ ದಾಖಲಾತಿ ಕೊಟ್ಟು ಅವ್ರು ಹಂಗೆ ಮಾಡಿದ್ರು, ಇವ್ರು ಹಿಂಗೆ ಮಾಡಿದ್ರು, ಬರೇ ಅವ್ರು ಇವ್ರ ಮೇಲೆ ದ್ವೇಷ ದ್ವೇಷ ರಾಜಕಾರಣ ಮಾಡ್ತಾಯಿದ್ದಾರೆ. ಎಲ್ಲೆಲ್ಲಿಗೆ ಹೋಗೋದು ಬೇಡ ನಾವು. ದಯವಿಟ್ಟು ಜನಗಳೇ ಎಚ್ಚೆತ್ಕೊಳ್ಳಿ. ಎಚ್ಚೆತ್ಕೊಂಡು ನೀವು ನಿಮ್ಮ ಖಾತೆ ಪುಸ್ತಕ ಪ್ರತಿಯೊಂದು ಕೇಳಿ ಪಡೆದು ಚೆನ್ನಾಗಿದ್ದರೆ, ಚೆನ್ನಾಗಿ ಅನಿಸಿದರೆ, ಕರೆಕ್ಟ್ ಇದೆಯಾ ಅಂದರೆ ಕಟ್ಕೊಂತ ಹೋಗಿ, ಇಲ್ಲ ಅಂದರೆ ಕಟ್ಟಬೇಡಿ. ದಯವಿಟ್ಟು ಕಟ್ಟಬೇಡಿ. ಯಾಕೆ ಕಟ್ತೀರಾ ಸುಮ್ಮನೆ? ಯಾರೋ ಒಬ್ನಿಗೆ ಸಹಾಯ ಆಗುತ್ತದು, ಯಾರೋ ಒಬ್ಬನ ಅಂತ ನೀವೇ ಯೋಚನೆ ಮಾಡಿರಿ. ಅವ್ರಿಗೆ ಉಪಯೋಗ ಆಗ್ತಿರೋದು, ನಮಗೇನು ಉಪಯೋಗ ಆಗ್ತಾ ಇಲ್ಲ. ಕಟ್ಟಕ್ಕಾಗಲ್ಲ ಅಂದರೆ ಸಾಯಿರಿ ಅಂತ ಹೇಳ್ತಾರೆ, ಅದು ಕೂಡ ಅವ್ರಿಗೆ ಉಪಯೋಗನೇ. ಸಾಯಕ್ಕೆ ಹೋಗಬೇಡಿ, ದಯವಿಟ್ಟು ಲೆಕ್ಕ ಕೇಳಿ ಜೀವ ಉಳಿಸ್ಕೊಳ್ಳಿ, ಜೀವನ ಮಾಡಿ. ನಿಮಗಂತ ಹೆಂಡ್ರು ಮಕ್ಕಳಿದ್ದಾರೆ, ಅಣ್ಣ ತಮ್ಮ ಇದ್ದಾರೆ, ಅಕ್ಕ ತಂಗಿದ್ದಾರೆ, ಅವ್ರಿಗೋಸ್ಕರ ಜೀವನ ಮಾಡಿ. ಅದನ್ನ ಬಿಟ್ಬಿಟ್ಟು ಯಾವುದೋ ಒಂದು ನಿರ್ಧಾರಕ್ಕೆ ಉರುಳಾಕೊಂಬೋದು, ಇಲ್ಲ ವಿಷ ಕುಡಿಯೋದು, ಈ ಥರ ಮಾಡೋಕ್ಕೆ ಹೋಗ್ಬೇಡಿ. ನಿಮ್ಮನ್ನು ನಂಬ್ಕೊಂಡಿರ್ತಕ್ಕಂಥ ಜನರು ಭಾಳ ಇರ್ತವೆ. ನಮಸ್ತೆ. ನೋಡಿ ಸ್ವಾಮಿ, ನಮ್ಮ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಪ್ರೋತ್ಸಾಹಿಸಿ. ಜ್ವಾಲಾಮುಖಿ ನ್ಯೂಸ್ ಚಾನಲ್ ಈಗಿನ ಹೊಸ್ದಾಗಿ ಮಾಡ್ತಕ್ಕಂಥ ಚಾನಲ್ ಇದು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೇನು ಬರ್ತದೋ ಅದೇ ಥರನೇ ಮಾಡಿ, ಅದಕ್ಕೆ ನಾವೇನು ಬೇಜಾರಾಗೋದಿಲ್ಲ. ನಮಗೇನು ಬಡವರ ರಕ್ತವನ್ನು ಹೀರ್ತಕ್ಕಂಥ ಈ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಇದೆಯಲ್ಲ, ಆ ಸಂಘದ ವಿರುದ್ಧ ನಾವು ಮಾಡ್ತಾ ಇರೋದು. ಅದಕ್ಕೋಸ್ಕರನೇ ನೀವು ಲೆಕ್ಕ ಕೇಳಿ, ಕಟ್ಟಲ್ಲ ಅಂತ ಹೇಳ್ಬೇಡಿ. ನಾವೇನು ಅವ್ರಿಗೆ ಹುಟ್ಟಿಲ್ಲ, ಯಾರಿಗೆ ಹೇಳೋ, ಅವ್ರಿಗೆ ಹುಟ್ಟಿಲ್ಲ. ದುಡ್ಡು ಕಟ್ಟೋಣ. ಬ್ಯಾಂಕಲ್ಲಿ ನಮ್ಮ ಸಾಲ ಇದ್ದರೆ ಮಾತ್ರ ಧೈರ್ಯವಾಗಿ ಹೇಳಿ, ನಮ್ಮ ಸಾಲ ಬ್ಯಾಂಕಲ್ಲಿ ಇದ್ದರೆ ನಾವು ಕಟ್ತೇವೆ, ಇಲ್ಲಾಂದರೆ ಕಟ್ಟಲ್ಲ. ಯೋಜನೆ ದುಡ್ಡು ಸರ್ಕಾರದಿಂದ, ಕೇಂದ್ರ ಸರ್ಕಾರದಿಂದ, ರಾಜ್ಯ ಸರ್ಕಾರದಿಂದ ಬಂದಿರತಕ್ಕಂಥ ದುಡ್ಡು ಈ ಕ್ಷಣದಲ್ಲಿ ನಮಗೆ ಬರಬೇಕು, ನಮ್ಮ ಅಕೌಂಟಿಗೆ ಬರಬೇಕು. ಹಾಗಂತ ಕೇಳಿ. ಬಂದಿರೋದೆಲ್ಲ ಎಲ್ಲಿಗೋ ಹೋಗಿದೆ. ಅದರಿಂದನೇ ಇವರು ಬೆಳೀತಾ ಇರೋದು. ಯಾವ ಸರ್ಕಾರ ಬಂದರೂ ಸರ್ಕಾರನೆಲ್ಲ ಬೇಡ, ಬೇಡ, ನೀವೇ ಊಹೆ ಮಾಡ್ಕೊಳ್ರಿ ಸಪೋರ್ಟ್ ಹೆಂಗಿದೆ ಅಂತ. ನಮ್ಮ ಬಡವ್ರಿಗೆ ಯಾರಿಗೆ ಸಪೋರ್ಟ್ ಮಾಡ್ತಾರೆ? ನಾವು ಬಡವ್ರಿ, ಬಡವ್ರ ರಕ್ತ ಇರ್ತಾಯಿದ್ರೆ ಅವ್ರಿಗೊಂಥರ ಖುಷಿ. ಏನು ಮಾಡೋಕ್ಕಾಗಲ್ಲ, ಈ ಸಮಾಜ ಇರೋದೇ ಹಾಗೆ. ಚೇಂಜ್ ಆಗಬೇಕು, ಚೇಂಜು, ಚೇಂಜ್, ಚೇಂಜ್. ಒಂಥರ ಈಗ 5G ಬಂದಿದೆಯಲ್ಲ, ಆ ಥರ 5G ಸಮಾಜ ಬರಬೇಕು. ಹಾಗಾದರೆ ಮಾತ್ರ ಎಲ್ಲಿ ತಪ್ಪಾಗುತ್ತೋ ಅಲ್ಲಿ ನ್ಯಾಯ ಪಕ್ಕ ಸಿಗುತ್ತೆ. ಸ್ವಲ್ಪ ಲೇಟ್ ಅಷ್ಟೇ. ಜಸ್ಟಿಸ್ ಫಾರ್ ಸೌಜನ್ಯ. ಆ ಸೌಜನ್ಯ ಶಕ್ತಿಯಿಂದಲೇ ನಾವು ಇಲ್ಲಿಯವರೆಗೆ ಬಂದಿರತಕ್ಕಂಥದ್ದು.
ಅವತ್ತಿಂದ ಇಲ್ಲಿವರೆಗೂ ಧರ್ಮಸ್ಥಳದಲ್ಲಿ ಆಗಿದೆ ಕೊಲೆ, ಸುಲಿಗೆ ಆಗಿದೆ, ರೇಪ್ ಆಗಿದೆ, ಕಮ್ಮಿ. ಅದಿಲ್ಲಿ ತೋರಿಸ್ಕೊಳ್ಳೋಂಗಿಲ್ಲ. ಅದ್ರ ಬಗ್ಗೆ ದಾಖಲಾತಿ ನಮ್ಮ ಹತ್ರ ಇಲ್ಲ, ಕೇಳಬೇಡಿ ದಯವಿಟ್ಟು. ಯಾಕಂದರೆ ಪ್ರತಿಯೊಂದು ಯೂಟ್ಯೂಬಲ್ಲಿ ಬರ್ತಾ ಇದೆ ಆ ದಾಖಲಾತಿ. ನಮ್ಮ ಮತ್ತಿನ್ನೇ ನಾವು ಅಲ್ಲಿ ಹೋಗಿ ವಿಡಿಯೋ ಮಾಡೋದವೆಲ್ಲ ಯಾಕೆ ಬೇಡ, ಅದೆಲ್ಲ ನೋಡ್ಕೊತಾರೆ ನಮ್ಮ ಹಿರಿಯರು ಇದಾರಲ್ಲ, ನೋಡ್ಕೊತಾರೆ. ಮೇಲೆ ಒಬ್ಬ ದೇವ್ರಿದ್ದಾನೆ, ಸುಮ್ಮನೆ ಇಲ್ಲ. ಸಾಲ ಕಟ್ಟಲಿಲ್ಲ ಅಂದರೆ ಹೇಳ್ತಾರೆ ಇವರು ಏನಂತ, ದೇವರಿದ್ದಾನೆ ಅಣ್ಣಪ್ಪ ಸ್ವಾಮಿ. ಅದೇ ಅಣ್ಣಪ್ಪ ಸ್ವಾಮಿ ನಿಂತ್ಕೊಂಡು ಅವರಿಗೆ ಶಿಕ್ಷೆ ಕೊಡಿಸೇ ಕೊಡಿಸ್ತಾನೆ. ಜಸ್ಟಿಸ್ ಫಾರ್ ಸೌಜನ್ಯ, ನ್ಯಾಯ ಸಿಗಲೇಬೇಕು. Thank you all, watch ಮಾಡೋದಕ್ಕೆ ಧನ್ಯವಾದಗಳು.